ಈ ದಿನದ ಸಂಚಿಕೆಯಲ್ಲಿ ನಾನೊಂದು ವಿಶೇಷವಾಗಿರ್ತಕ್ಕಂಥ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇತ್ತೀಚಿನ ದಿನಮಾನಗಳಲ್ಲಿ ತಾವೆಲ್ಲ ಈ ತೂಕ ಕಡಿಮೆ ಮಾಡತಕ್ಕಂಥ ಹಲವಾರು ಮನೆಮದ್ದುಗಳನ್ನು ಟ್ರೈ ಮಾಡಿರ್ಬೋದು ಅಥವಾ ಚಿಕಿತ್ಸೆಗಳನ್ನು ತೆಗೆದುಕೊಂಡಿರ್ಬೋದು. ಆದರೆ ಆ ಒಂದು ಸಮಸ್ಯೆ ನಿವಾರಣೆ ಆಗದೆ ಅದೊಂದು ದೊಡ್ಡ ತಲೆನೋವಾಗಿದೆ. ತೂಕ ಕಡಿಮೆ ಮಾಡೋದು ಕೆಲವು ಜನರಿಗೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣಗಳನ್ನು ಮೊದಲು ಕಂಡುಹಿಡಿಯಬೇಕು. ತೂಕ ವೃದ್ಧಿಯಾಗಲಿಕ್ಕೆ ಅಜೀರ್ಣ, ಮಲಬದ್ಧತೆಯ ಸಮಸ್ಯೆ, ಜೊತೆಗೆ ಹಾರ್ಮೋನುಗಳ ವ್ಯತ್ಯಾಸ, ದಿನಚರ್ಯದಲ್ಲಾಗಿರ್ತಕ್ಕಂಥ ವ್ಯತ್ಯಾಸಗಳು, ತಡವಾಗಿ ನಿದ್ರೆ ಮಾಡೋದು, ನಿದ್ರೆ ಬರದೇ ಇರತಕ್ಕಂಥದ್ದು, ಮಾನಸಿಕ ಒತ್ತಡಗಳು, ಖಿನ್ನತೆ, ಈ ಮೂಲ ಕಾರಣಗಳಿಂದಾಗಿ ನಮ್ಮ ತೂಕ ವೃದ್ಧಿ ಆಗ್ತಾ ಇರ್ತದೆ. ಹಾಗಿದ್ರೆ ಇವುಗಳೆಲ್ಲವನ್ನೂ ಸರಿಪಡಿಸಿ ಶರೀರದ ಮೆಟಾಬಾಲಿಕ್ ಫಂಕ್ಷನ್ ಅಂತ ಇರ್ತದೆ, ಆ ಮೆಟಾಬಾಲಿಕ್ ಫಂಕ್ಷನನ್ನು ಸಂಪೂರ್ಣವಾಗಿ ಕ್ರಿಯಾಶೀಲಗೊಳಿಸಿ, ಯಾಕಂತೇಳಿದ್ರೆ ತೂಕ ವೃದ್ಧಿಯಾಗಬೇಕು ಅಂತೇಳಿದ್ರೆ ನಮ್ಮ ಮೆಟಾಬಾಲಿಕ್ ಫಂಕ್ಷನಲ್ಲಾಗಿರ್ತಕ್ಕಂಥ ದುರಂತಗಳು, ಇಂಬ್ಯಾಲೆನ್ಸ್ಗಳೇ ಕಾರಣ ಆಗಿರ್ತವೆ. ಆ ಮೆಟಾಬಾಲಿಕ್ ಫಂಕ್ಷನ್ನು ಇಂಬ್ಯಾಲೆನ್ಸ್ ಆಗಲಿಕ್ಕೆ ನಮ್ಮ ಶರೀರದಲ್ಲಿ ಜಠರಾಗ್ನಿಯ ಒಂದು ವೀಕ್ನೆಸ್ಸೇ ಮುಖ್ಯವಾಗಿರ್ತಕ್ಕಂಥ ಕಾರಣ ಆಗಿರುತ್ತೆ. ಯಾವಾಗ ಜಠರಾಗ್ನಿ ವೀಕ್ ಆಗುತ್ತೆ, ಅದರಲ್ಲಿ ಮಂದತೆ ಉಂಟಾಗ್ತದೆ, ಆವಾಗ ಏನಾಗುತ್ತೆ, ಶರೀರದಲ್ಲಿ ಡೈಜೆಸ್ಟಿವ್ ಸಿಸ್ಟಮ್ಮು ತುಂಬ ವೀಕ್ ಆಗ್ತಾ ಬರ್ತದೆ. ಆವಾಗ ತಿಂದಿರುವ ಆಹಾರ ಒಂದು ಸಾರ ಭಾಗ ಇನ್ನೊಂದು ನಿಸ್ಸಾರ ಭಾಗವಾಗಿ ಪರಿವರ್ತನೆ ಆಗಲಾರದೆ ಏನಾಗುತ್ತೆ, ಆಹಾರ ಸಂಪೂರ್ಣವಾಗಿ ತ್ರಿಶಂಕು ಸ್ಥಿತಿಗೆ ಬರ್ತದೆ. ಹೇಗೆ ಪೆಟ್ರೋಲ್ ಹಾಕಿದಾಗ ಒಂದು ಪೆಟ್ರೋಲ್ ಉರಿದಾಗ ಇಂಜಿನ್ನಲ್ಲಿ ಆ ಒಂದು ಶಕ್ತಿಯ ಭಾಗ ಇಂಜನ್ನನ್ನು ಚಲನೆ ಮಾಡಲಿಕ್ಕೆ ಉಪಯೋಗ ಆಗ್ತದೆ, ಇನ್ನೊಂದು ಕೆಟ್ಟ ಭಾಗ ಕಾರ್ಬನ್ ರೂಪದಲ್ಲಿ ಸೈಲೆನ್ಸರ್ ಒಂದು ಮಾರ್ಗವಾಗಿ ಹೊರಗಡೆ ಬರ್ತದೆ. ಅದೇ ರೀತಿಯಾಗಿ ನಮ್ಮ ಶರೀರದಲ್ಲೂ ಕೂಡ ಈ ಒಂದು ತಿಂದಿರುವ ಆಹಾರ ಸಪ್ತಧಾತುವಾಗಿ ಸಾರಭಾಗವಾಗಿ ಪರಿವರ್ತನೆ ಆಗಬೇಕು. ಉಳಿದ ಕೆಟ್ಟ ಭಾಗ, ನಿಸ್ಸಾರ ಭಾಗ ಅದು ಮಲಮೂತ್ರದ ರೂಪದಲ್ಲಿ ಶರೀರದಿಂದ ಹೊರಗಡೆ ಹೋಗಬೇಕು. ಅದು ಸರಿಯಾಗಿ ಆಗದೇ ಇದ್ದಲ್ಲಿ ಮಾತ್ರ ತೂಕ ವೃದ್ಧಿಯಾಗೋದು. ಈ ಒಂದು ವ್ಯವಸ್ಥೆಯನ್ನು ಸರಿಪಡಿಸ್ಕೊಳ್ಳದೆ ನಾವು ಹಲವಾರು ಔಷಧಿಗಳನ್ನ ತೆಗೆದುಕೊಳ್ತೇವೆ, ಹಲವಾರು ಮನೆಮದ್ದುಗಳನ್ನ ತೆಗೆದುಕೊಳ್ತೇವೆ. ಆದರೆ ಅದನ್ನು ತೆಗೆದುಕೊಂಡಾಗ ಸ್ವಲ್ಪ ಕಡಿಮೆ ಆಗ್ತದೆ, ಡೈಟ್ ಮಾಡಿದಾಗ ಸ್ವಲ್ಪ ಕಡಿಮೆ ಆಗ್ತದೆ, ಮತ್ತೆ ತಿರ್ಗಾ ನಮ್ಮ ಆ ಒಂದು ವೇಟು ಗೇನ್ ಆಗ್ತದೆ. ಭಾಳ ಜನ ಉಪವಾಸ ಇರ್ತಾರೆ ತೂಕ ಕಡಿಮೆ ಮಾಡಲಿಕ್ಕೆ ಅಂತ. ದಯವಿಟ್ಟು ಉಪವಾಸ ಇರ್ತಕ್ಕಂಥ ಅವಶ್ಯಕತೆ ಇಲ್ಲ. ಉಪವಾಸ ಒಂದು ದಿವಸ ಎರಡು ದಿವಸ ಆರೋಗ್ಯಕರವಾಗಿರ್ತಕ್ಕಂಥ ಉಪವಾಸ ಒಳ್ಳೆಯದು. ಆದರೆ ಭಾಳ ಜನ 6 ತಿಂಗಳುಗಟ್ಟಲೆ 3 ತಿಂಗಳುಗಟ್ಟಲೆ ಏನು ಮಾಡ್ತಾರಂದರೆ ಬರೀ ಏನೋ ಒಂದು ಫ್ಲೂಯಿಡ್ ಡೈಟಲ್ಲಿರೋದು, ಏನೇನೋ ಅವರು ಕಾಲ್ಪನಿಕವಾಗಿ ಉಪವಾಸ ಮಾಡೋದು, ಆಯಿತಾ? ಈ ರೀತಿಯಾಗಿ ಏನೇನೋ ಹುಚ್ಚುಚ್ಚಾಗಿ ಈ ರೀತಿ ನೀವು ಊಟ ಬಿಟ್ಟು ಆ ಉಪವಾಸ ಮಾಡೋದ್ರಿಂದ ಏನಾಗುತ್ತೆ, ಶರೀರದ ಅಂಗಾಂಗಗಳಿಗೆ ಶಕ್ತಿಯ ಕೊರತೆ ಉಂಟಾಗುತ್ತೆ, ಶರೀರದ ಅಂಗಾಂಗಗಳು ವೀಕ್ ಆಗ್ತವೆ, ಹಾರ್ಟ್ ವೀಕ್ ಆಗುತ್ತೆ, ಲಿವರ್ ವೀಕ್ ಆಗುತ್ತೆ, ಬ್ರೈನ್ ವೀಕ್ ಆಗುತ್ತೆ, ಪ್ಯಾಂಕ್ರಿಯಾಸ್ ವೀಕ್ ಆಗುತ್ತೆ, ಕರಳುಗಳು ವೀಕ್ ಆಗ್ತವೆ. ಅದಕ್ಕೆ ಹೊಟ್ಟೆ ತುಂಬ ಆಹಾರ ತಿಂದರೂ ಕೂಡ ತೂಕ ಜಾಸ್ತಿ ಆಗಬಾರ್ದು ಅಂದರೆ ಜೀರ್ಣಾಂಗ ವ್ಯವಸ್ಥೆಯನ್ನು ಮೊದಲು ಕ್ರಿಯಾಶೀಲಗೊಳಿಸ್ಕೊಳ್ಬೇಕು. ಅದಕ್ಕೆ ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಬರ್ತದೆ. ಈ ಪಂಚಕರ್ಮ ಚಿಕಿತ್ಸೆಯನ್ನು ನೀವು ತೆಗೆದುಕೊಂಡ್ರೆ 100% ನಿಮ್ಮ ತೂಕ ಒಂದು ವಾರಕ್ಕೇ ಒಂದು 4-5 kg ಕಡಿಮೆ ಆಗುತ್ತೆ. 14 ದಿವಸದಲ್ಲಿ ನಿಮಗೆ ಒಂದು 5 ರಿಂದ 10 kg ತೂಕ ಕಡಿಮೆ ಆಗುತ್ತೆ. ಈ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಂಡ ಮೇಲೆ ಮುಂದೆ ಆಹಾರ ಪದ್ಧತಿ ಹೇಗಿರಬೇಕು? ಆಹಾರ ಪದ್ಧತಿ ಹೇಗಿರಬೇಕಂದ್ರೆ, ಬೆಳಗ್ಗೆ ಹೊಟ್ಟೆ ತುಂಬ ಹಣ್ಣು ತರಕಾರಿ ತಿನ್ನೋದು. ಹೊಟ್ಟೆ ತುಂಬ ಹಣ್ಣು ತರಕಾರಿ ಬೆಳಗ್ಗೆ. ಮಧ್ಯಾಹ್ನ ತರಕಾರಿಯುಕ್ತವಾಗಿರ್ತಕ್ಕಂಥ ಸಾಂಬಾರು ಮತ್ತು ಪಲ್ಯ ಮಾಡೋದು. ಅದರಲ್ಲಿ ಏನಾಗಬೇಕು ಅಂತೇಳಿದ್ರೆ, ಒಂದು ರೊಟ್ಟಿ ಅಥವಾ ಒಂದಿಷ್ಟು ಮುದ್ದೆ ತಿಂದರೆ ಜಾಸ್ತಿ ಪಲ್ಯ ಸೇವನೆ ಮಾಡಬೇಕು. ಅಂದರೆ ಕಾಲು ಭಾಗ ರೊಟ್ಟಿ ಮುದ್ದೆ ಅನ್ನ ಇದ್ದರೆ ಮುಕ್ಕಾಲು ಭಾಗ ಪಲ್ಯ ಮತ್ತು ಸಾಂಬಾರು ಇರಬೇಕು ನಿಮ್ಮ ಆಹಾರದಲ್ಲಿ. ಮಧ್ಯಾಹ್ನದ ಆಹಾರ ಆಯಿತು. ಸಂಜೆಯ ಆಹಾರಕ್ಕೆ ಏನು ಮಾಡಬೇಕಂದ್ರೆ ಸಿರಿಧಾನ್ಯಗಳ ಗಂಜಿ ಮಾಡ್ಕೊಂಡು ಕುಡಿಬೇಕು. ಅಥವಾ ನಿಮ್ಮ ಮನೆಯಲ್ಲಿ ಜೋಳದ ಹಿಟ್ಟಿರ್ಬೋದು ಅಥವಾ ರಾಗಿ ಹಿಟ್ಟಿರ್ಬೋದು, ಅದರದ್ದೇ ಗಂಜಿ ಕುಡಿಬಹುದು. ನವಣೆ, ಸಾಮೆ, ಆರ್ಕ, ಕೊರಲೆ, ಬೊರಗು ಅಂತಕ್ಕಂಥ ಸಿರಿಧಾನ್ಯಗಳಿದ್ದಾವೆ. ಆ ಸಿರಿಧಾನ್ಯಗಳ ಉಪಧಾನ್ಯಗಳೇ ಈ ಜೋಳ ಮತ್ತು ರಾಗಿ. ಇವುಗಳನ್ನು ಕೂಡ ನೀವೇನು ಮಾಡಬೇಕು ಅಂದರೆ ಗಂಜಿಯ ರೂಪದಲ್ಲಿ ಸೇವನೆ ಮಾಡಬಹುದು. ಯಾವಾಗ? ರಾತ್ರಿ ಯಾವತ್ತೂ ಗಟ್ಟಿ ಪದಾರ್ಥಗಳನ್ನು, ಘನ ಆಹಾರವನ್ನು, ಹೆವಿ ಆಹಾರವನ್ನು ರಾತ್ರಿ ತಿನ್ನಬಾರ್ದು. ಇದಿಷ್ಟು ಮಾಡಿದರೆ ನಿಮ್ಮ ತೂಕ ಮಂಜಿನಂತೆ ಕರಗುತ್ತೆ, ಮಂಜುಗಡ್ಡೆಯಂತೆ ಕರಗುತ್ತೆ. ಪಂಚಕರ್ಮ ಚಿಕಿತ್ಸೆ ತೂಕ ಜಾಸ್ತಿ ಆಗಲಿಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆ. ಪಂಚಕರ್ಮ ಚಿಕಿತ್ಸೆ ತೂಕ ಕಡಿಮೆ ಆಗಲಿಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆ. ಪಂಚಕರ್ಮ ಚಿಕಿತ್ಸೆ ಏನು ಮಾಡುತ್ತಂದರೆ ತೂಕ ಕಡಿಮೆ ಇದ್ದವ್ರನ್ನ ಜಾಸ್ತಿ ಮಾಡುತ್ತೆ, ಜಾಸ್ತಿ ಇರೋರನ್ನ ಕಡಿಮೆ ಮಾಡುತ್ತೆ. ಅಂದರೆ ಬ್ಯಾಲೆನ್ಸ್ ಮಾಡುತ್ತೆ. ಶರೀರದ ಧಾತುಗಳನ್ನು ಇದೇನು ಮಾಡುತ್ತೆ ಅಂತ ಹೇಳಿದ್ರೆ ಕ್ರಿಯಾಶೀಲಗೊಳಿಸುತ್ತೆ. ಅದಕ್ಕೆ ತೆಳ್ಳಗಿರೋರು ದಪ್ಪ ಆಗಲಿಕ್ಕೋಸ್ಕರ ಪಂಚಕರ್ಮ ಚಿಕಿತ್ಸೆ, ದಪ್ಪ ಇರೋರು ತೆಳ್ಳಗಾಗಲಿಕ್ಕೋಸ್ಕರ ಪಂಚಕರ್ಮ ಚಿಕಿತ್ಸೆ ಅನಿವಾರ್ಯತೆ ಇದೆ. ಇದನ್ನು ತಾವು ತೆಗೆದುಕೊಂಡಲ್ಲಿ ನಿಮ್ಮ ಓವರ್ ವೇಟಿನ ಸಮಸ್ಯೆ ಬೇರು ಸಮೇತವಾಗಿ ನಿವಾರಣೆ ಆಗ್ತದೆ. ಯಾಕಂತೇಳಿದ್ರೆ ಇಲ್ಲಿ ನಿಮ್ಮ ರೂಟ್ ಕಾಸನ್ನು ಪತ್ತೆ ಹಚ್ಚಿ ಅದಕ್ಕೆ ಚಿಕಿತ್ಸೆಯನ್ನು ಕೊಡಲಾಗ್ತದೆ. ಇಂಥ ಪಂಚಕರ್ಮ ಚಿಕಿತ್ಸಾ ತರಬೇತಿಯನ್ನು ತಮಗೆ ನಾವು ಕೊಡ್ತೇವೆ.
ತಮ್ಮ ಮಕ್ಕಳಿಗೆ ಏನಾದರೂ ಇದನ್ನು ಕಲಿಯೋ ಆಸಕ್ತಿ ಇದ್ದರೆ ನಮ್ಮನ್ನು ಸಂಪರ್ಕ ಮಾಡ್ಬೋದು. ಜೊತೆಗೆ PUC ಓದಿರ್ತಕ್ಕಂಥ ಮಕ್ಕಳು ಮುಂದೆ ಡಿಗ್ರಿ ಓದಲಿಕ್ಕೆ ತೊಂದರೆ ಏನಾದ್ರು ಇದ್ದರೆ ಹಣಕಾಸಿಂದು ತಾವು ಕೂಡ ನಮ್ಮನ್ನು ಸಂಪರ್ಕ ಮಾಡಿ. ತಮಗೂ ಕೂಡ ನಮ್ಮ ಆಶ್ರಮದ ವತಿಯಿಂದ ನಾವು ಉಚಿತವಾಗಿ ಪದವಿ ಶಿಕ್ಷಣವನ್ನು ನೀಡ್ತೇವೆ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ, ಆತ್ಮೀಯರೇ, ಮತ್ತೊಂದು ಕಷಾಯವನ್ನು ಹೇಳಿ ಈ ದಿನದ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಕಷಾಯ ಏನಪ್ಪ ಅಂತ ಹೇಳಿದ್ರೆ, ನೀವು ಪ್ರತಿನಿತ್ಯ ಶುಂಠಿ ಕಷಾಯವನ್ನು ಕುಡಿಯೋದ್ರಿಂದ ಮೆಟಾಬಾಲಿಕ್ ರೇಟ್ ಇನ್ಕ್ರೀಸ್ ಆಗುತ್ತೆ, ಜಠರಾಗ್ನಿನೂ ಕ್ರಿಯಾಶೀಲವಾಗುತ್ತೆ. ಇದು ಕೂಡ ನಿಮ್ಮ ಶರೀರದ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಅದ್ಭುತವಾಗಿರ್ತಕ್ಕಂಥ ಸಹಾಯವನ್ನು ಮಾಡುತ್ತೆ. ಆಹಾರ ಪದ್ಧತಿಯನ್ನು ಹೇಳಿದ್ದೀನಿ, ಪಂಚಕರ್ಮ ಚಿಕಿತ್ಸೆಯ ಬಗ್ಗೆ ಹೇಳಿದ್ದೀನಿ, ಶುಂಠಿ ಕಷಾಯದ ಬಗ್ಗೆ ಹೇಳಿದ್ದೀನಿ. ನೀವು ಮೊದಲು ನಾನು ಹೇಳಿರ್ತಕ್ಕಂಥ ಆಹಾರ ಪದ್ಧತಿಯನ್ನು ರೂಢಿಸ್ಕೊಳ್ಳಿ, ಶುಂಠಿ ಕಷಾಯವನ್ನು ಸೇವನೆ ಮಾಡಿ. ಇದರಿಂದ ನಿಮ್ಮ ತೂಕ ಕಡಿಮೆ ಆಗುತ್ತೆ. ಕೆಲವೊಬ್ಬರಿಗೆ ಆಗಲ್ಲ, 100ಕ್ಕೆ ಒಂದು 20-30% ಜನರಿಗೆ ಆಗಲ್ಲ. ಅಲ್ಲಿ ಕ್ರೂರ ಕೋಷ್ಠ ಇರ್ತದೆ, ವಿಪರೀತವಾಗಿರ್ತಕ್ಕಂಥ ವ್ಯತ್ಯಾಸ ಇರ್ತದೆ ಶರೀರದಲ್ಲಿ. ಅವರು ಈ ಒಂದು ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.